ಇವತ್ತು ಈ ಮಾನವ ಜನ್ಮಕ್ಕೆ ಬಂದ ಬಳಕ
ಹಾ ಹಾ, ಏನು ಮಾಡ್ಬೇಕ್ರಿಪ್ಪ?
ನೀ ತಿಳಿದರೆ ತಪ್ಪು ಮಾಡ್ತಿ, ತಿಳಿಲಾರದರೆ ತಪ್ಪು ಮಾಡ್ತಿ.
ಹೇ ಮಾಡ್ತೇವ್ರಿಪ್ಪ.
ನಮ್ಮಲ್ಲಿ ಆಗಿರ್ತಕ್ಕಂಥ ತಪ್ಪ ಪಾಪ ನಶಿಸಿ ಹೋಗ್ಬೇಕಾಗಿತ್ತಂದ್ರ ಆ ಭಗವಂತನ ನಾಮಸ್ಮರಣೆ ಮಾಡಿದ್ರ, ಮಾಡುವಂತ ಅದನ್ನ ಕುತ್ತ ಭಕ್ತಿಯಿಂದ ಕಿವಿಯಿಂದ ಕೇಳಿದ್ರೆ ನಮ್ಮ ಬೆನ್ನಿಗೆ ಹತ್ತಿರ್ತಕ್ಕಂಥ ಕರ್ಮದ ಗಂಟ ನಾಶ ಮಾಡ್ಲಾಕ ಸದ್ಗುರುನಾಥ ಬೀರಲಿಂಗೇಶ್ವರ ಸಮರ್ಥದಾನ ಅಂತ ಹೇಳುತ್ತ ಬಾಳ್ ಮಾತಾಡ್ಲಾರ್ದೆ ನಮ್ಮ ಒಳ್ಳೆ ಅನಭಾವಿ ಕಲಾ ತಂಡದವರು ಬಂದಾರ.
ಹಾ ಹಾ, ಏನು ಮಾಡ್ಬೇಕ್ರಿಪ್ಪ? ಹಾ ಹಾ, ಹೇಳುತ್ತ ಹಾ ಹಾ, ಬಂದಾರ್ರಿಪ್ಪ.
ಅದಕ್ಕ ಅವರ ಹಾಡು ಕೇಳ್ಬೇಕಂತಕ್ಕಂಥ ಅಭಿಪ್ರಾಯನೂ ಇಲ್ಲಿ ಜನರದ್ದು ಭಾಳ ಐತಿ.
ಐತೈತ್ರಿಪ್ಪ.
ನಾವ ಇಲ್ಲಿ ಸಾಕಷ್ಟು ಸಲ ಬಂದಿದ್ದೇವು, ನಮ್ಮ ಮಾತನ್ನು ಕೇಳ್ಯಾರ.
ಹಾ, ಕೇಳ್ಯಾರ್ರಿಪ್ಪ.
ಅದಕ್ಕ ಇವತ್ತು ನಾವು ಮಾಡ್ತಕ್ಕಂಥ ಕಾರ್ಯದೊಳಗ ಹಾಡುವಂತ ಹಾಡಿನಲ್ಲಿ ಆಗಲಿ, ಮಾತಾಡುವಂತ ಮಾತಿನಲ್ಲಿ ಆಗಲಿ, ಬಾರಿಸ್ತಕ್ಕಂಥ ವಾದ್ಯದಲ್ಲಿ ಆಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಆಗಲಿ ಏನಾದ್ರೂ ಕೂಡ ಲೋಪದೋಷ ಆಗ್ಬಹುದು.
ಹಾ ಹಾ, ಹಾ ಹಾ, ಆಗ್ಬೋದಕ್ಕಾಗೆ ಆಗ್ತಾವ್ರಿಪ್ಪ.
ಅದಕ್ಕೆ ನಮ್ಮಲ್ಲಿ ಆಗಿರ್ತಕ್ಕಂಥ ತಪ್ಪನ್ನ ಬದಿಗೊತ್ತಿ ಒಪ್ಪನಂತದು ತಮ್ಮ ಅಂತರಾತ್ಮದಲ್ಲಿ ಇಟ್ಟುಕೊಂಡು ಈ ಎರಡೂ ಕಲಾ ಸಂಘಿಗೆ ಹೊತ್ತೊಂಡು ತನ ತಾವು ಆಶೀರ್ವಾದ ಮಾಡ್ಬೇಕಂತೇಳಿ ಮತ್ತೊಮ್ಮೆ ಶರಣು ಶರಣಾರ್ಥಿನಿ ಹೇಳಿ ಒಂದು ನಾಲ್ಕು ನುಡಿಕೆ ಅಲ್ಲಿ ಹಾಡಿ ಅನಭಾವಿ ಕಲಾ ತಂಡದವ್ರಿಗೆ ಪಾಳೆ ಹೋಗ್ತಾವ.
ಇಟ್ಟುಕೊಂಡು ಹೇಳಿ ಹೌದ್ ಹೌದ್ರಿಪ್ಪ.
ಸರ ಟೈಮ್ 12:30 ಆದಂಗೆ ಕಾಣಿಸ್ತೈತ್ರಿ. ಮತ್ತ ಈಗ ಹಲೋ
ಹಲೋ, ಸಭಾ ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ.
ಹೌದು,
ನಾ ಏನ ಭಾಳ ಟೈಮಿಂಗ್ ತಗೋಂಗಿಲ್ಲ.
2 ತಾಸು ಮಾತಾಡ್ರಿ.
ಏಯ್, ಯಾಕಪ್ಪ ಅಂತಂದ್ರ ಎರಡೂ ಕಲಾ ಸಂಘಕ್ಕೆ ಒಂದು ವಿನಂತಿ ಏನಪ್ಪಾ ಅಂತಂದ್ರ, ಈ ಸಂಭಾಷಣೆಯನ್ನು ಕಡಿಮೆ ಮಾಡಿ ಆದಷ್ಟು ಟೈಮ್ದಾಗ ಮುಗಿಸೋ ಪ್ರಯತ್ನ ಮಾಡ್ರಿ.
ಏನ್ರಿಪ್ಪ? ಹಾ ಹಾ, ಯಾಕಾಗೋತ್ರಿ?
ಹೌದಿಲ್ಲ?
ಹೌದು.
ಮತ್ತು ನೀವೊಂದು ಘರ್ಷಣೆ ಅವ್ರಿಗೆ ಮಾಡ್ರಿ, ಅವರೊಂದು ಘರ್ಷಣೆ
ಹಾ ಹಾ, ಸಿದ್ಧಾಟಿಗೆ ಹೌದು.
ಸಿದ್ಧಾಟಿಗೆ ಒಳಗ. ಮತ್ತು ಒಂದು ವಿಷಯ
ಹಾ,
ಯಾವುದು ನಿಮ್ಗೆ
ಅನುಕೂಲ ಆಗ್ತಾವ, ಹಾ,
ಅನುಕೂಲ ಆಗ್ತದ ಅದನ್ನೊಂದು ವಿಷಯ ಇಟ್ಕೊಂಡ ಹೋರಿ.
ಹಾ ಹಾ,
ಆದ್ರ ಅನುಕೂಲ ಆಗ್ತೈತಿ ಬಾ ಅಂತೇಳಿ ಯಾವ್ದು ಬೇಕಾದ್ರೆ ಇಡಾಕ ಹೋಗ್ಬೇಡ್ರಿ.
ಹೌದೌದು,
ಸಿದ್ಧರ ಸಿದ್ಧಾಟಿಗೆ ಒಳಗೆ ಅಡಕಾಗಿರ್ಬೇಕದು ವಿಷಯ.
ವಿಷಯ. ಹಾ,
ಅಂಥ ವಿಷಯ ಇಂದು ಹೊತ್ತು ಹೊಂಡು ಮಠ ಎರಡೂ ಮೇಳದೊಳಗೆ ಪ್ರತಿಪಾದನೆ ಆಗಿರಬೇಕು.
ಹೌದೌದು
ಯಾಕಪ್ಪ ಅಂತಂದ್ರ ನಿನ್ನ ಮಾತು ಮುರಿದು ಅವ್ರು ಮಾತಾಡಿರ್ಬೇಕು, ಅವ್ರ ಮಾತು ಮುರಿದು ನೀ ಮಾತಾಡಿರ್ಬೇಕು. ವಿಷಯ ಬೆಳೆಸಿದ್ರೆ ಹೆಂಗಿರ್ಬೇಕು?
ಹೌದು ಹೌದು, ಮಾತು ಮುರಿದು ಮಾತಾಡ್ಕೊತ ಹೋಗಿರ್ಬೇಕು.
ಹಾ, ಯಾಕಪ್ಪ ಅಂತಂದ್ರ ಬೆನ್ನಿ ಒಳಗಿನ ಕೂದಲ ತೆಗದಂಗಿರ್ಬೇಕು.
ಹೌದು. ಹಾ ಹಾ,
ಧರ್ಮಕ್ಕೆ ಧಕ್ಕೆ ಹತ್ತಿರಬಾರದು, ಕುಲಕ್ಕೆ ಕುಂದ ಹತ್ತಿರಬಾರದು, ಜಾಡಿಗೆ ಬಟ್ಟ ಬಂದಿರಬಾರದು.
ಹೌದು ಹೌದಾ.
ಹಂಗು ಹತ್ತೊಂಡು ಮಠ ಇಬ್ರು ಮಂದಿ ಕಾರ್ಯಕ್ರಮ ಮಾಡ್ತೀರ ಅಂತೇಳಿ ಮತ್ತೊಮ್ಮೆ ನಮಸ್ಕಾರಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೆ.
ವಿಷಯ ಯಾವ್ದು ಇಡೋಣ ನೀವು ಹೇಳ್ಬಿಡ್ರಿ.
ವಿಷಯ.
ಹಾ, ಈಗ ಹಂಗ ಸಂಬಂಧಪಟ್ಟಂಗ ಒಂದ್ ಲೆಕ್ಕದಾಗ ನಮಗ್ ಪಾರ ಹಂಗ ಅವ್ರ ಹೆಂಗಾರ ದಾಟಿಸ್ತಾರ.
ಒಂದು ಹೌದಾ?
ಹಾ, ನಮಗ್ ಒಟ್ಟು ಜಗ್ಗಾಡೋಂಗ ಹೇಳ್ರಿ ಆತ.
ಭಂಡಾರ ಮತ್ತೆ ಜಾಡಿ ಇಟ್ಟು ಬಿಟ್ಬಿಡ್ರಿ.
ಭಂಡಾರ ಮತ್ತು ಜಾಡಿ.
ಜಾಡಿ.
ಯಾಕಾಗಲ್ತ್ರಿ? ಭಂಡಾರ ಮತ್ತು ಜಾಡಿ ವಿಷಯ ಐತಿ.